ಕಳವು ಆರೋಪದ ಹಿನ್ನೆಲೆಯಲ್ಲಿ ವಿಚಾರಣಾಧೀನ ಆರೋಪಿಯೋರ್ವ ಠಾಣೆಯಲ್ಲಿ ಅನುಮಾನಾಸ್ಪದ ಸಾವಿಗೀಡಾಗಿರುವ ಘಟನೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ MK ದೊಡ್ಡಿ ಪೊಲೀಸ್ ಠಾಣೆಯಲ್ಲಿಯೇ ನಡೆದಿದೆ. ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವ ಆರೋಪಿ ರಮೇಶ್ ಎಂದು ಹೇಳಲಾಗಿದೆ. ಸುಮಾರು 55 ವರ್ಷದ ಇವರು ಮದ್ದೂರು ತಾಲೂಕಿನ ದುಂಡಿನದೊಡ್ಡಿಯ ಲೇಟ್ ಮಧುರಯ್ಯ ಎಂಬುವರ ಮಗನಾದ ಇವರನ್ನು ಕಳವು ಪ್ರಕರಣದಲ್ಲಿ ಆರೋಪಿಯನ್ನಾಗಿಸಿ ವಿಚಾರಣೆ ಮಾಡಲು MK ದೊಡ್ಡಿ ಪೊಲೀಸರು ಠಾಣೆಗೆ ಕರೆತಂದು 3 ದಿನದಿಂದ ವಿಚಾರಣೆ ಮಾಡುತ್ತಿದ್ದರು. ಮೃತ ರಮೇಶ್ನ ಮಗನನ್ನು ಕೂಡ ಕರೆತಂದು ವಿಚಾರಣೆ ಮಾಡುತ್ತಿದ್ದರು ಎಂದು ಮೂಲಗಳದ್ದಾಗಿದೆ. ಶನಿವಾರ ವಿಚಾರಣೆಗೆ ಬಂದು ವಿಚಾರಣೆ ಎದುರಿಸುತ್ತಿದ್ದ ರಮೇಶ್ ಬುಧವಾರ ಮುಂಜಾನೆ ಠಾಣೆಯ ಶೌಚಾಲಯದಲ್ಲೇ ಆತ್ಮಹತ್ಯೆ ಮಾಡಿಕೊಂಡಿರುವುದಾಗಿ ಪೊಲೀಸರು ಪೋಷಕರಿಗೆ ಮಾಹಿತಿ ನೀಡಿದರೆಂದು ಹೇಳಲಾಗಿದೆ. ರಮೇಶ್ ಆತ್ಮಹತ್ಯೆ ಸುದ್ದಿ ತಿಳಿಯುತ್ತಿದ್ದಂತೆ ರಮೇಶ್ ಪತ್ನಿ, 3 ಮಂದಿ ಹೆಣ್ಣು ಮಕ್ಕಳು, ಒಬ್ಬ ಮಗ ಸಾರ್ವಜನಿಕ ಆಸ್ಪತ್ರೆಗೆ ಬಂದು ಶವಾಗಾರದ ಬಳಿ ಅವರ ಆಕ್ರಂದನ ಮುಗಿಲು ಮುಟ್ಟಿತ್ತು ಎಂಬುದರಲ್ಲಿ ಎರಡು ಮಾತಿಲ್ಲ. ಸುದ್ದಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಬಂದ SP Srinivas ಗೌಡರವರು ಪ್ರಕರಣದ ಸೂಕ್ಷ್ಮತೆಯನ್ನು ಗಮನಿಸಿ ಗಂಭೀರತೆ ಅರಿತು ಪ್ರಕರಣದ ತನಿಖೆ ನಡೆಸಲಾಗುವುದು, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ಮಾಧ್ಯಮ ಪ್ರತಿನಿಧಿಗಳಿಗೆ ತಿಳಿಸಿದರು. ತಾಲೂಕು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ವೆಂಕಟೇಶ್ ರವರು ತಮ್ಮ ಸಮ್ಮುಖದಲ್ಲಿ ಕ್ಯಾಮೆರಾ ಕಣ್ಗಾವಲಿನಲ್ಲಿ ಸುಮಾರು 2 ತಾಸುಗಳ ಕಾಲ ಮೃತ ರಮೇಶ್ ರವರ ಮರಣೋತ್ತರ ಪರೀಕ್ಷೆ ನಡೆಸಿದರು. ಆಸ್ಪತ್ರೆಯ ಬಳಿ ಉಲ್ಬಣಿಸುತ್ತಿದ್ದ ಪ್ರಸ್ತುತತೆಯನ್ನು ಅರಿತ ಚನ್ನಪಟ್ಟಣ ಡಿವೈಎಸ್ಪಿ ಗಿರಿರವರು 4 ಮಂದಿ ಸಿಪಿಐಗಳು, 10ಕ್ಕೂ ಹೆಚ್ಚು ಮಂದಿ ಪಿಎಸ್ಐಗಳು ಹಾಗೂ 50ಕ್ಕೂ ಹೆಚ್ಚು ಮಂದಿ ಸಿಬ್ಬಂದಿಯ ಜೊತೆ ಯಾವುದೇ ರೀತಿಯಲ್ಲಿ ಅಹಿತಕರ ಘಟನೆ ನಡೆಯದಂತೆ ಎಚ್ಚರ ವಹಿಸಿದ್ದು ಗಮನಾರ್ಹವಾಗಿತ್ತು. ಪ್ರಕರಣ ರಾಜ್ಯ ಮಟ್ಟದಲ್ಲಿ ತೀವ್ರತೆಯಾಗಿ ಕಾವು ಆದ ಪರಿಣಾಮ ಪ್ರಕರಣ CID ಅಂಗಳಕ್ಕೆ ರವಾನೆಯಾಗಿದೆ ಎಂದೇ ಹೇಳಲಾಗಿದೆ. ಏನೇ ಆದರೂ ಅಮಾಯಕ ಕೂಲಿ ಕಾರ್ಮಿಕ ಕಳವು ಆರೋಪ ಹೊತ್ತ ರಮೇಶ್ ರವರ ಅನುಮಾನಾಸ್ಪದ ಸಾವು ತನಿಖೆಯಾಗಿ ಸತ್ಯ ಹೊರಬೇಕಾಗಿದ್ದು ಕಾದು ನೋಡೋಣ.
MK ದೊಡ್ಡಿ ಪೊಲೀಸ್ ಠಾಣೆ ಸರಹದ್ದಿನಲ್ಲಿ ಏನು MK ದೊಡ್ಡಿ ಪೊಲೀಸ್ ಅವರು 18ನೇ ತಾರೀಕು ಏನು ಒಂದು 4 ಕಳ್ಳತನ ಪ್ರಕರಣಗಳಲ್ಲಿ ಆರೋಪಿಗಳನ್ನ ಕರೆತಂದಿರ್ತಾರೆ. ಅದರ ಪೈಕಿ ಏನು ಆರೋಪಿ ಇದ್ದಾರೆ ಒಬ್ರು, ಅವರು ಇವತ್ತು ಬೆಳಿಗ್ಗೆ ಮೃತಪಟ್ಟಿದ್ದಾರೆ. ಲಾಕಪ್ಪಿನ ಒಂದು ಒಳಗಡೆ ಇರುವಂತಹ ಒಂದು ಶೌಚಾಲಯದಲ್ಲಿ ಅವರು ಮೃತಪಟ್ಟಿದ್ದಾರೆ. ಇದ್ರ ಬಗ್ಗೆ ನಾವು ಇಮಿಡಿಯೇಟ್ ಆಗಿ ಸ್ಥಳ ಪರಿಶೀಲನೆ ಮಾಡಿದ್ದೀವಿ ಮತ್ತು ಆ ವ್ಯಕ್ತಿಯನ್ನು ಬದುಕಿಸೋಕ್ಕೋಸ್ಕರ ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲು ಕೂಡ ಸೇರಿಸಿದ್ದೀವಿ. ದುರದೃಷ್ಟವಶಾತ್ ಅವರು ತೀರ್ಕೊಂಡಿದ್ದಾರೆ ಹಾಸ್ಪಿಟ್ಲಲ್ಲಿ. ನಂತರದಲ್ಲಿ ನಾವು ಇಮಿಡಿಯೇಟ್ ಆಗಿ ಅದ್ರ ಕೂಲಂಕುಷವಾಗಿ ನಾವು ತನಿಖೆಯನ್ನು ರಾಮನಗರ DYSP ಅವರಿಗೆ ವರ್ಗಾವಣೆ ಮಾಡಿ ಅವ್ರ ಕಡೆಯಿಂದ ನಾವು ಅದನ್ನ ಏನು ಆಸ್ ಪರ್ ಪ್ರೊಸೀಜರ್ಸ್ ಏನಿದೆ ಅದನ್ನೆಲ್ಲ ನಾವು ಮಾಡಿಸಿದ್ದೀವಿ. ಅವರನ್ನ ನಾವು 18ನೇ ತಾರೀಕು ಮಾನ್ಯ ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿ 3 ದಿನಗಳ ಕಾಲಕ್ಕೆ ವಶಕ್ಕೆ ತಂದಿರ್ತೀವಿ. ಅದರಲ್ಲಿ ಅವ್ರದ್ದು ರಿಕವರಿ ಎಲ್ಲ ಮುಗಿದ ನಂತರದಲ್ಲಿ ನಿನ್ನೆ ರಾತ್ರಿ ಅವ್ರದ್ದು ಮೆಡಿಕಲ್ ಎಲ್ಲ ಮಾಡಿಸಿ ಇವತ್ತು ಅವರನ್ನ ಮತ್ತೆ ಕೋರ್ಟಿಗೆ ಹಾಜರುಪಡಿಸ್ಬೇಕಾಗಿರುತ್ತೆ. ಹಾಜರುಪಡಿಸೋಕ್ಕಿಂತ ಮುಂಚೆ ಬೆಳಗಿನ ಜಾವ ಈ ಒಂದು ದುರ್ಘಟನೆ ನಡೆದಿದೆ. ಇದ್ರ ಬಗ್ಗೆ ಫರ್ದರ್ ಎನ್ಕ್ವೈರಿ ಮಾಡಿದ್ದೀವಿ ಹಾಗೂ ಫರ್ದರ್ ಈ ಕೇಸನ್ನು ನಾವು CIDಗೆ ವರ್ಗಾವಣೆ ಮಾಡ್ತೀವಿ.
ಸರ್, ಅಂದ್ರೆ ಆತ ಏನು ಭಯ ಪಟ್ಟು ಆತ ಅಥವಾ ಹೇಗೆ ಸರ್, ಹೇಗೆ?
ಅದ್ರ ನಿರ್ದಿಷ್ಟವಾದಂಥ ಕಾರಣ ನಮಗೂ ಗೊತ್ತಾಗಿಲ್ಲ. ಯಾಕಂದ್ರೆ ನಿನ್ನೆ ರಾತ್ರಿ ಮೆಡಿಕಲ್ ಮಾಡಿಸಿದಂಥ ಸಂದರ್ಭದಲ್ಲಿ ನಾರ್ಮಲ್ ಆಗಿರ್ತಾರೆ, ಮತ್ತೆ ಮೆಡಿಕಲ್ ಎಲ್ಲ ನಾರ್ಮಲ್ ಅಂತಾನೆ ರಿಪೋರ್ಟ್ ಇದೆ. ಜೊತೆಗೆ ಡಾಕ್ಟರ್ಗಳನ್ನು ಅವರನ್ನು ಮಾತಾಡ್ಸಿದ್ದಾರೆ. ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಅಲ್ಲಿ ಅವ್ರು ಇರಲಿಲ್ಲ. ನಂತರದಲ್ಲಿ ಅವರೇನು ಎರಡು ಸೆಲ್ಗಳಿದೆ, ಅದರಲ್ಲಿ ಪ್ರತ್ಯೇಕವಾಗಿ ಒಂದು ಸೆಲ್ಲಲ್ಲಿ ಇರ್ತಾರೆ, ಅದರಲ್ಲಿ ಶೌಚಾಲಯ ಇರುತ್ತೆ. ಬೆಳಗಿನ ಜಾವ ಅವರು ಶೌಚಾಲಯಕ್ಕೆ ಹೋಗಿರ್ತಾರೆ. ಹೋದಂಥ ಸಂದರ್ಭದಲ್ಲಿ ಒಂದು 15-20 ನಿಮಿಷ ಆದ್ರೂ ಹೊರಗಡೆ ಬರದೇ ಇರೋದನ್ನ ಮನಗಂಡಂತ ನಮ್ಮ ಲಾಕಪ್ ಗಾರ್ಡ್ ASI ಮತ್ತು ಕಾನ್ಸ್ಟೇಬಲ್ಸ್ ಏನಿರ್ತಾರೆ, ಡೌಟ್ ಬಂದು ಅದನ್ನ ಬಾಗಿಲು ಬಡಿಯಕ್ಕೆ ಹೋಗಿದಾಗ ಅವ್ರಿಗೆ ನರಳಾಟದ ಶಬ್ದ ಕೇಳಿದೆ. ಇಮಿಡಿಯೇಟ್ ಆಗಿ ಅವರು ಬ್ರೇಕ್ ಮಾಡಿ ಅವರನ್ನ ಬದುಕಿಸೋಕೆ ಪ್ರಯತ್ನ ಪಟ್ಟು ಅವ್ರನ್ನ ಶಿಫ್ಟ್ ಮಾಡಿದ್ದಾರೆ ಹಾಸ್ಪಿಟ್ಲ್ಗೆ.
ನೀವು ಅಫೆಂಡರ್ ಅಥವಾ ಹೇಗೆ ಸರ್?
ಸರ್, ವ್ಯಕ್ತಿ ಹಿನ್ನೆಲೆ ಸರ್, ಆ ವ್ಯಕ್ತಿ ಹಿನ್ನೆಲೆ ಏನು? ಆತ ಮೊದಲೇ ಪ್ರಕರಣ.
ಅವರು ಮುಂಚೆ ಒಂದು ಪ್ರಕರಣದಲ್ಲಿ ಭಾಗಿಯಾಗಿ ಕನ್ವಿಕ್ಟ್ ಆಗಿರುತ್ತೆ. ಕನ್ವಿಕ್ಟ್ ಆದಂತ ಸಂದರ್ಭದಲ್ಲಿ ಅದನ್ನ ಚಾಲೆಂಜ್ ಮಾಡಿರ್ತಾರೆ. ಅದರಲ್ಲಿ ಚಾಲೆಂಜ್ ಅವ್ರ ಪರವಾಗಿ ಆಗಿರುತ್ತೆ. 1 ವರ್ಷಗಳ ಕಾಲ ಕನ್ವಿಕ್ಷನ್ಗೆ ಆರ್ಡರ್ ಆಗಿರುತ್ತೆ. ಜೊತೆಗೆ ಇವರ ಏನು ಸಹ ಅಪರಾಧಿಗಳಿದ್ದಾರೆ, ಅವರು ಕೂಡ ಹಲವಾರು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ. ಇವ್ರ ಮೇಲೆಲ್ಲ ಆಲ್ರೆಡಿ ಹಳೆ ಕೇಸಸ್ಗಳು ಇರುತ್ತೆ. ಇದೊಂದು ದುರದೃಷ್ಟದ ಘಟನೆ ಆಗಿದೆ. ಎಕ್ಸಾಕ್ಟ್ ರೀಸನ್ ಯಾಕೆ ಅವ್ರು ಈ ರೀತಿ ಮಾಡ್ಕೊಂಡಿದ್ದಾರೆ ಅನ್ನೋದು ನಮಗೂ ಗೊತ್ತಿಲ್ಲ. ಇದು ತನಿಖೆಯಿಂದ ನಮಗೆ ಗೊತ್ತಾಗಬೇಕಾಗಿದೆ.
ಅವ್ರ ಫ್ಯಾಮಿಲಿ ಒಂದು ಅಲಿಗೇಷನ್ ಮಾಡ್ತೀರಾ ಸರ್, ನೈಟ್ ಕಾಲ್ ಮಾಡಿದ್ರು, ಟಾರ್ಚರ್ ಮಾಡ್ತೀರಾ ಅಂತ ಹೇಳಿ ಅವ್ರ ಮಗಳು ಒಂದು ಅಲಿಗೇಷನ್ ಮಾಡ್ತೀರಾ.
ಯೂಶಲಿ ಕಸ್ಟಡಿಲಿ ಇರ್ಬೇಕಾದ್ರೆ ನಾವು ಯಾರಿಗೂ ಮಾತಾಡೋಕ್ಕೆ ಅವಕಾಶ ಮಾಡ್ಕೊಡಲ್ಲ, ಯಾರಿಗೂ ಫೋನು ಕೊಡಲ್ಲ. ಏನು ಪ್ರೊಸೀಜರ್ಸ್ ಇರುತ್ತೆ ಪ್ರೊಸೀಜರ್ ಪ್ರಕಾರ ಆಗಿದೆ. ಹಾಗೂ ಏನು ಇನ್ಕ್ವೆಸ್ಟ್ ನಡಿಬೇಕಾಗುತ್ತೆ ಅದು ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಅವರೇ ಮಾಡ್ತಿದ್ದಾರೆ. ಜೊತೆಗೆ ಅದನ್ನ ಎಲ್ಲ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಮಾಡಿರ್ತೀವಿ. ನಿನ್ನೆ ರಾತ್ರಿನೂ ಮೆಡಿಕಲ್ ಮಾಡಿಸಿದೀವಿ, ಅದ್ರಲ್ಲೂ ಎಲ್ಲ ನಾರ್ಮಲ್ ಇದೆ, ಯಾವುದು ಅಬ್ನಾರ್ಮಲ್ ರಿಪೋರ್ಟ್ ಬಂದಿಲ್ಲ. ಇವತ್ತು ಏನು ನಾನು ವಿಸಿಟ್ ಮಾಡಿದ್ದೀನಿ, ಪೂರ್ತಿ ಶವ ಏನಿದೆ ಅದನ್ನ ಪೂರ್ತಿ ನೋಡಿದ್ದೀನಿ. ಅದ್ರ ಮೇಲೆ ಯಾವುದೇ ರೀತಿಯಾದಂಥ ಗುರುತುಗಳಾಗ್ಲಿ, ಯಾವುದೇ ರೀತಿಯಾದಂಥ ಗಾಯಗಳಾಗ್ಲಿ ಯಾವುದೂ ಇಲ್ಲ. ಆ ಕಾರಣದಿಂದ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಅವರು ಇನ್ಕ್ವೆಸ್ಟ್ ಮಾಡ್ತಿದ್ದಾರೆ. ನಂತರದಲ್ಲಿ ತಜ್ಞ ಡಾಕ್ಟರ್ಗಳು ತಂಡ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಅಲ್ಲಿ ಕಂಪ್ಲೀಟ್ ಆಗಿ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ. ಅದರಲ್ಲೂ ಅವ್ರು ನೋಡ್ಬೋದಾಗಿದೆ, ಯಾವುದೇ ರೀತಿಯಾದಂಥ ಹಿಂಸೆ ಕೊಟ್ಟಿರುವಂತಹ ಕುರುಹುಗಳು ಯಾವುದೂ ಇಲ್ಲ. ಸೊ ಅವರ ಅಲಿಗೇಷನ್ಸ್ ಏನಿದೆ ನಾವು CIDಗೆ ಹೆಂಗೂ ಟ್ರಾನ್ಸ್ಫರ್ ಮಾಡ್ತೀವಿ, ಅವರು ಅವರ ತನಿಖೆಯಲ್ಲಿ ಗೊತ್ತಾಗುತ್ತೆ.
ಸರ್.
ಅಭಿಚಲಿಯಾರ
ಮೇಲ್ನೋಟ ನಿರ್ಲಕ್ಷ್ಯ ಏನಾದ್ರು ಕಾಣಿಸುತ್ತೆ ಸರ್ ಅಂದ್ರೆ ಅವನು.
ಇಲ್ಲ, ಎಲ್ಲಾನು ರಾತ್ರಿ ಊಟ ಮಾಡಿಸಿ, ಊಟ ಮಾಡಿದ ನಂತರದಲ್ಲಿ ಎಲ್ಲ ಲಾಕಪ್ ಗಾರ್ಡ್ ಹಾಕಿ, ಏನು ನಮ್ದು ಲಾಕಪ್ ಗಾರ್ಡ್ ನಿಯಮ ಇದೆ, ಒಂದು ASI plus 4 ಜನ ಸ್ಟಾಫ್ ಹಾಕ್ಬೇಕು, ಅದನ್ನೆಲ್ಲ ಹಾಕಿದ್ದಾರೆ. ಸ್ಟಾಫ್ಗಳು ಅಲರ್ಟ್ ಆಗಿದ್ದಾರೆ, ಬೆಳಿಗ್ಗೆ ತನಕನೂ ಅಲರ್ಟ್ ಆಗಿ ನೋಡ್ಕೊಂಡಿದ್ದಾರೆ. ಬೆಳಿಗ್ಗೆ ಅವನು ಟಾಯ್ಲೆಟ್ ಒಳಗಡೆ ಹೋಗಿದ್ರಿಂದ, ಟಾಯ್ಲೆಟ್ ಒಳಗಡೆ ಹೋದಾಗ ಅವ್ನು ಇನ್ನೂ ಆಚೆ ಬರದೇ ಇರೋದನ್ನ ಮನಗಂಡು ನಂತರ ಅವರು ಹೋಗಿ ಚೆಕ್ ಮಾಡಿದ್ದಾರೆ. ಮೇಲ್ನೋಟಕ್ಕೆ ನಮ್ಗೆ ಯಾವ್ದು ನಿರ್ಲಕ್ಷ್ಯನ ಕಾಣಿಸ್ತಿಲ್ಲ. ಮತ್ತೆ ಅವರು ಪ್ರಯತ್ನ ಪಟ್ಟಿಯಾರು ಕೂಡ, ಬದುಕ್ಸೋಕೋಸ್ಕರ ಪ್ರಯತ್ನ ಪಟ್ಟು ಇಮಿಡಿಯೇಟ್ ಆಗಿ ಅವರು ಕರ್ಕೊಂಡ್ ಬಂದಿದ್ದಾರೆ ಹಾಸ್ಪಿಟ್ಲ್ಗೆ. ಸೊ ಎಲ್ಲಾ ರೀತಿಯಾದಂತಹ ಮುಂಜಾಗ್ರತಾ ಕ್ರಮಗಳನ್ನು ತಗೊಂಡಿದೀವಿ. ಹೇಳ್ದಂಗೆ ಇದು ಅವರು ಟಾಯ್ಲೆಟ್ ಒಳಗಡೆ ಚಿಲ್ಕ ಇದ್ದಿದ್ದರಿಂದ ಇದೊಂದು ಸಂಭವ ಆಗಿದೆ.
ಇನ್ನು ಮುಂದಕ್ಕೆ ಇದನ್ನ ನಾವು ಸರಿಪಡಿಸ್ಕೊಬೇಕಾಗಿದೆ.
ಹೋಗಿ ಬಂದು ನನ್ನ ಗಂಡ ಮನ್ಗಿದ.
ಯಾವ ಊರು ಹೇಳಮ್ಮ, ಯಾವ ಊರು?
ದುಣ್ಣಳ್ಳಿ, ದುಣ್ಣಳ್ಳಿಲಿ ರಾಗಿ ಬುಡಕ್ ಹೋಗಿ ಹೊಲ್ ಕೆಲಸ ಮಾಡ್ಕೊ ಬಂದು ಮನ್ಗಿದ. ನಾನು ಬಂದು ಕೆಲ್ಸಕ್ಕೆ ಹೋಗಿ ಸೊಪ್ಪು, ಹುಳಿ ಸೊಪ್ಪು ಇದ್ಬಿಟ್ಟು ಬಂದು ದೇವ್ರು ನಮ್ಮ ಮನೇಲಿ ದಾಸಪ್ಪನ ಮಕ್ಳು ದೇವ್ರು ತೊಳಿತದೆ ಸ್ವಾಮಿ. ಬಂದ್ರು ಇಬ್ರು ಬಂದು, ರಾಮೇಶ ಇದ್ದನ, ಏಣಿ ಬೇಕು ಹೊತ್ತು ಅಂದ್ರು. ಒಳಗವ್ರೆ ಅಂದೆ. ಯಾರಪ್ಪ ಅಂತ ನಮ್ಮ ಮನೆಯವ್ರು ಕೇಳಿದ್ರು. ನಾನು ಏಣಿ ಬೇಕು ಗೌಡ್ರೆ, ಏಣಿ ಮಾಡ್ಕೊಡಿ, ಹತ್ತೇಣಿ ಬೇಕು ಅಂತ ಹೇಳಿದ್ರು. ಎತ್ತೇಣಿ ಬೇಕು ಅಂತಾನೆ ಬಂದು ಈಚೆ ಕಡೆ ಬಂದು ನೋಡಪ್ಪ ಈ ಥರದ್ದು ಏಣಿ ಮಾಡ್ಬೇಕಾದ್ರೆ ಜಾಸ್ತಿ ದುಡ್ಡು ಆಯ್ತದೆ ಅದಕ್ಕೆ ನಮ್ ಗೌಡ್ರವ್ರೆ ಅಂಗಡಿ ಟೀ ಅಂಗಡಿ ಹತ್ರ ಅವರೇ ಬನ್ನಿ ಮಾತಾಡ್ಕೊ ಬರುವ ಅಂತ ಕರ್ಕೊ ಹೋದ್ರು ಸ್ವಾಮಿ. ಕರ್ಕೊ ಹೋದವರು ತಿರ್ಗಾ ಕರ್ಕೊ ಬರ್ಲಿಲ್ಲ. ನಾವು ಎಲ್ಲ ಇರ್ಬೇಕು, ಬರ್ತದೆ ಹೋಗದೆ ಅಂಗಡಿ ಹತ್ರ ಮಾತಾಡ್ಕೊ ಬರ್ತಾರೆ ನೋಡಿದ್ರೆ ಸೋಮವಾರ ದಿವಸ ನಾನು ಕೆಲ್ಸಕ್ಕೆ ಹೋಗಿದ್ದೆ, ಅಲ್ಲಿಗೆ ಫೋನ್ ಬಂತು, ಸ್ಟೇಷನಲ್ಲಿ ಅವನೇ ರಾಮೇಶ ಕಳ್ ಕೇಸಿಂದ ಕರ್ಕೊ ಬಂದಿದ್ದೀನಿ, MK ದೊಡ್ಡಿ ಸ್ಟೇಷನ್ ಅಂತ ಹೇಳಿದ್ರು ಸ್ವಾಮಿ. ಆಮೇಲೆ ನೀನ್ ಬರ್ಲೇಬೇಕು, ಬಟ್ಟೆ ತಕೋ ಬಾ ಅಂತ, ಈ ಆಧಾರ ಕಾರ್ಡ್ ತಕೋ ಬಾ ಅಂತ ಹೇಳಿದ್ರು. ಆಧಾರ ಕಾರ್ಡ್ ತಕೋ ಹೋದೆ ಸ್ವಾಮಿ. ಹೋಯ್ತಯ್ಯ, ಯಾಕೆ ಸ್ವಾಮಿ, ಯಾಕೆ ಸಹ ಕರ್ಕೊ ಬಂದಿದ್ದೀರಿ ಅಂತ. ಅದಕ್ಕೆ ಕಳ್ತನ ಕೇಸಲ್ಲಿ ಕರ್ಕೊ ಬಂದಿದೀವಿ, ನಿಂಗೇನು ಗೊತ್ತಿಲ್ಲದೆ ನಡ್ದದೆ ನಮ್ಮ ಅಂತ ಮಾತಾಡಿದ್ರು. ಸಹ ನಮ್ಗೆ ಗೊತ್ತಿಲ್ಲ ಅಂದೆ. ಹಂಗಂತಯ್ಯ ಈಗ ಆಧಾರ ಕಾರ್ಡ್ ಇಸ್ಕೊಂಡು ಸೈನ್ ಮಾಡಿಸ್ಕೊ ಕಳಿಸ್ಬಿಟ್ರು ನನ್ನ.
ಇವತ್ತೇನಾಗಿದೆ?
ನೆನೆ ದಿವಸ ಬಂದು ಸಿಲಿಂಡ್ರು, ಮನೇಲಿ ದೀಪಲೆ ಕಂಬಗಳು ಎಲ್ಲ ಕಳ್ತಂದೆ ಅಂತ ಎತ್ಕೊ ಬಂದ್ರು. ಎತ್ಕೊ ಬಂದು ಮನೆ ಅಂಗಡಿ ಹತ್ರ ಎಲ್ಲ ಹೋಗಿ, ಅಂಗಡಿ ಟೀ ಅಂಗಡಿ ಹತ್ರನೂ ಎತ್ಕೊ ಬಂದವ್ರೆ ಸ್ವಾಮಿ. ಟೀ ಅಂಗಡಿ ಹತ್ರನೂ ಹೋಗಿ ಅವ್ರು ಪರಿಚಯ ಇದೆ, ಕಷ್ಟ ಸುಖ ಐತ್ರ ಅವ್ರ ಹತ್ರ ಹೋಗಿ ಎತ್ಕೊ ಬಂದವ್ರೆ. ಸಿಲಿಂಡರ್ ಎಲ್ಲ ಎತ್ಕೊ ಬಂದವ್ರೆ. ಅವ್ರನ್ನ ಎಲ್ಲ ಎದುರಿಸಿ ಈ ಸಿಲಿಂಡ್ರು ಅವರು ಟೀ ಮಾಡ್ತಿದ್ನು ಎಲ್ಲ ಎತ್ಕೊ ಬಂದವ್ರೆ ಸ್ವಾಮಿ. ಬಂದು 10 ಗಂಟೆಗೆ ಬಾ ಬಟ್ಟೆ ತಕೊಂಡು ಅಂತ ಹೇಳಿದ್ರು. ಹೋದ್ರೆ 10 ಗಂಟೆಗೆ ಫೋನ್ ಮಾಡ್ತಾರೆ, ಬಟ್ಟೆ ತಕೊಬರಿ ಕೇಳ್ತಾರೆ ಅಂತ ಬಟ್ಟೆ ಹಾಕೋ ಕೂತಿದೆ ಸ್ವಾಮಿ. ನನ್ನ ಮಗಳನ್ನ ನಮ್ಮ ಅಪ್ಪ ಸತ್ತೋಗಿದ್ದಾನಂತೆ ಅಂತ ಫೋನ್ ಮಾಡಿ ಹೇಳಿದ್ಲು ಸ್ವಾಮಿ. ನಾವು ಏನು ಮಾಡ್ದವ್ರಲ್ಲ, ಕೂಲಿಗೆ ಕೈ ಇಟ್ಟುಂಟಾರವರು ಸ್ವಾಮಿ. ನಾವು ಒಂದು ದಿನನೂ ಮನೆ ತಗ ಕೂತ್ಕೊಂಡೇನೆ ಹೋಯ್ತೀನಿ ಸ್ವಾಮಿ ಕೂಲಿಗೆ ನಾನು. ಕೂಲಿ ಕೆಲಸ ಮಾಡ್ತೀನಿ.
ಏನ್ ಹೇಳಿದ್ರು ಸತ್ತೋದ್ ಹೆಂಗ್ ಸತ್ತೋದ್ರು ಏನು ಅಂತ ಏನಾದ್ರು ಹೇಳಿದ್ರು?
ಅವರು ನನ್ ಜೊತೆಲಿ ಏನು ಹೇಳಿಲ್ಲ ಸ್ವಾಮಿ, ನನ್ಗೆ ಫೋನೇ ಮಾಡಿಲ್ಲ ಅವರು. ನೆನ್ನೆ ದಿವಸ ಹೇಳ್ಬಿಟ್ಟು ಬಂದದೆ, 10 ಗಂಟೆ ಹೊತ್ತಿಗೆ ಬಟ್ಟೆ ತಕೊಂಡ್ ಸ್ಟೇಷನ್ ಹತ್ರ ಬಾ, ನಿನ್ ಗಂಡನವು ನಿನ್ ಮಗನವ್ವ ಏಳೆರಡು ಜೊತೆ ಅಂದಿದ್ರು. ನನ್ ಮಗಂದು ನನ್ ಗಂಡಂದೆಲ್ಲ ಬಟ್ಟೆ ಹಾಕೊಂಡಿದ್ದೆ. ನನ್ ಮಗ ಕೂಲಿ ಕೆಲಸ ಹೋಟ್ಲು ಕೆಲಸ ಮಾಡ್ತಾ ಇರ್ತಾವ, ನನ್ ಮಗನ್ ಕರ್ಕೊ ಬಂದವ್ರೆ ಸ್ವಾಮಿ.
ಯಾರ್ಯಾರನ್ನ ಅರೆಸ್ಟ್ ಮಾಡಿದ್ರು?
ನನ್ ಮಗನ ನನ್ ಗಂಡನ, ಇನ್ಯಾರು ಗೊತ್ತಿಲ್ಲ ಸ್ವಾಮಿ ನನಗೆ. ಆಗದೆ ನಮ್ಗೇನು ಹೇಳ್ತಾ ಇಲ್ಲ ಸ್ವಾಮಿ.
ಏನಾಗಿದೆ ಅಂತ ಏನಾದ್ರು ಪೊಲೀಸ್ ಹೇಳಿದ್ರ?
ನನ್ ಮಗಳು ಹೇಳುತ್ತು, ನನ್ ಮಗಳು ನನ್ಗೇನು ಗೊತ್ತೇ ಇಲ್ಲ ಸ್ವಾಮಿ. ಅವ್ರು ಏನು ನನಗೆ ಫೋನ್ ಮಾಡಿ ಹಿಂಗ ಆಗದೆ ಅಂತ ಹೇಳಿಲ್ಲ ಸ್ವಾಮಿ.
ಕೆಲಸ ಮಾಡ್ಕೊಂಡಿದ್ರು?
ಏಣಿ ಮಾಡ್ತಿದ್ರು ಸ್ವಾಮಿ, ಏಣಿ ಮಾಡ್ತಿದ್ರು. ಊರಲ್ಲಿ ರೈತರು ಇರ್ತಾರಲ್ಲ, ಆ ರೈತರನ್ನು ಕರ್ಕೊಂಡ್ ಬಂದವ್ರೆ ಸ್ವಾಮಿ ಜೊತೆಲಿ ಇದ್ದಕ್ಕೆ. ರೈತರು ಅವ್ರು ಇರ್ತಾರಲ್ಲ, ಅವ್ರನ್ನು ಆ ಅಪ್ಪನ್ನು ಕರ್ಕೊ ಬಂದವ್ರೆ.